ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ನಾನಿವತ್ತು ಒಣ ಕೊಬ್ಬರಿಯಿಂದ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಬಾಣಂತಿಯರಿಗೆ ಅಥವಾ ಋತುಮತಿಯಾದಂಥ ಹೆಣ್ಣು ಮಕ್ಕಳಿಗೆ ಮತ್ತು ಚಿಕ್ಕ ಮಕ್ಕಳು, ದೊಡ್ಡವರು ಯಾರು ಬೇಕಾದ್ರೂ ತಿನ್ನಬಹುದು. ಯಾರೆಲ್ಲ ನಾನ್ ವೆಜ್ ತಿನ್ನಲ್ಲ ನೋಡಿ ಅಂಥವರಿಗೂ ಕೂಡ ಇದನ್ನು ಕೊಡಬಹುದು. ಹಾಗೆಯೇ ಸ್ಪೋರ್ಟ್ಸ್ಗೆಲ್ಲ ಹೋಗಿರ್ತಾರೆ ನೋಡಿ ಮಕ್ಕಳು, ಅಂಥವರಿಗೂ ಕೂಡ ಇದನ್ನು ಕೊಡಬಹುದು. ನನ್ನ ಮಗ ಸ್ಪೋರ್ಟ್ಸ್ನಲ್ಲಿ ಸ್ವಲ್ಪ ಭಾಗವಹಿಸ್ತಾ ಇರ್ತಾನೆ, ಅದಕ್ಕೋಸ್ಕರ ನಾನು ನಾನ್ ವೆಜ್ಜು ಕೂಡ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಅವನಿಗೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಇನ್ನಿ ಗ್ಯಾಸ್ ಮೇಲೆ ನಾನು ಇಲ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಇಲ್ಲಿ ಗಸಗಸೆ ಹಾಕಿದ್ದೀನಿ. ಗಸಗಸೆ ಹುರಿದಾದ ನಂತರ ಅದೇ ಪಾತ್ರೆಯಲ್ಲಿ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪದ್ದು ಏನು ಅಳತೆ ಇಲ್ಲ, ಇದಕ್ಕೆ ಎಷ್ಟು ಬೇಕಾಗತ್ತೆ ನೋಡಿ ಅಷ್ಟು ನಾವು ತುಪ್ಪನ ಸೇರಿಸ್ಕೊಂಡು ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ತುಪ್ಪ ಬಿಸಿ ಆದಮೇಲೆ ಇದು ಅಂಟು ಹುರಿಲಿಕ್ಕೆ ಎಷ್ಟು ಬೇಕಾಗತ್ತೆ ನೋಡಿ ಅಷ್ಟು ತುಪ್ಪ ತಗೋಬೇಕಾಗತ್ತೆ. ಮತ್ತು ಹೆಚ್ಚಿನ ತುಪ್ಪ ಬೇಕಾಗಲ್ಲ ಇದಕ್ಕೆ. ಈಗ ಅಂಟನ್ನು ತಗೊಂಡು ನಾವು ಸ್ವಲ್ಪ ಇಲ್ಲಿ ತುಪ್ಪ ಬಿಸಿಯಾಗಿದೆ ಏನಂತ ನೋಡೋಣ. ಇವಾಗ ಇಲ್ಲಿ ತುಪ್ಪ ಬಿಸಿಯಾಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ಅಂಟು ತಗೊಂಡು ನಾವು ಈ ತುಪ್ಪದಲ್ಲಿ ಹಾಕಿ ನಾವು ಹುರಿಬೇಕು, ಕರಿಬೇಕಾಗತ್ತೆ. ಏಕೆಂದರೆ ಬಹಳಷ್ಟು ಅಂಟನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಬಹಳಷ್ಟು ಅಂಟು ಹಾಕಿದರೆ ಅದು ಒಂದಕ್ಕೊಂದು ಅಂಟ್ಕೊಂಡು ಸರಿಯಾಗಿ ಇದನ್ನು ಬಿಡಿ ಬಿಡಿಯಾಗಿ ಬರಲ್ಲ. ಅಂಟು ಒಂದಕ್ಕೊಂದು ಅಂಟ್ಕೊಂಡು ಗಟ್ಟಿ ಗಟ್ಟಿ ಹಾಗೆ ಉಳ್ಕೊಂಡಿರುತ್ತೆ. ಹೀಗಾಗಿ ನೀವು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿಯಾಗಿ ನಾವು ಸಂಡಿಗೆ ಯಾವ ರೀತಿ ಕರಿತೀವಿ ನೋಡಿ ಆ ರೀತಿ ಇದನ್ನು ಕರಿದು ತಗೋಬೇಕಾಗತ್ತೆ. ಈಗ ಒಂದು ಪ್ಲೇಟ್ನಲ್ಲಿ ನಾನು ಇದನ್ನು ತೆಗಿತಾ ಇದ್ದೀನಿ. ಇದನ್ನು ಇನ್ನೊಮ್ಮೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕರಿಬೇಕು ಅನ್ನೋದನ್ನು. ಇದು ತುಪ್ಪದಲ್ಲಿನೇ ಕರಿಬೇಕು. ನಿಮ್ಮ ಹತ್ರ ತುಪ್ಪ ಇಲ್ಲ ಅಂದರೆ ಎಣ್ಣೆಯಲ್ಲಿನೂ ಕೂಡ ನೀವು ಕರಿಬಹುದು. ಆದರೆ ತುಪ್ಪದಿಂದ ಕರೆದಿದ್ದ ಟೇಸ್ಟು ಬೇರೆ ಇರುತ್ತೆ ಮತ್ತು ಇದು ಶಕ್ತಿನೂ ಕೂಡ ಕೊಡುತ್ತೆ. ಈಗ ನೋಡಿ ಇಲ್ಲಿ ಈ ರೀತಿಯಾಗಿ ನಾನು ಅಂಟನ್ನು ಇಲ್ಲಿ ಹುರಿದು ಇಲ್ಲಿ ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಅಂಟು ಹುರಿದಾದ ನಂತರ ಅದೇ ಪಾತ್ರೆಗೆ ನಾನು ಇಲ್ಲಿ ಒಣ ದ್ರಾಕ್ಷಿಯನ್ನು ಚೆನ್ನಾಗಿ ಒಂದು 2 ಸಲ ತೊಳೆದು ಇದನ್ನು ಕಾಟನ್ ಬಟ್ಟೆಯಲ್ಲಿ ಹಾಕಿ ಇದನ್ನು ಒರೆಸಿ ತಗೋಬೇಕು. ಕೆಮಿಕಲಲ್ಲೆಲ್ಲ ಮುಳುಗಿಸಿ ತೆಗೆದಿರ್ತಾರೆ ದ್ರಾಕ್ಷಿ, ಕೆಮಿಕಲ್ಲು ಬಹಳಷ್ಟು ಇರುತ್ತೆ ಇದಕ್ಕೆ. ಅದಕ್ಕೋಸ್ಕರ ನಾವು 2 ಸಲ ಕ್ಲೀನಾಗಿ ಇದನ್ನು ತೊಳೆದು ಕಾಟನ್ ಬಟ್ಟೆಯಿಂದ ಒರೆಸಿನೇ ನಾವು ಇದನ್ನು ಯೂಸ್ ಮಾಡಬೇಕು. ಈಗ ಇದು ತುಪ್ಪದಲ್ಲಿ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದು ನೋಡಿ ಇಲ್ಲಿ ದಪ್ಪ ಆಗಬೇಕು ದ್ರಾಕ್ಷಿ. ಈ ರೀತಿ ದಪ್ಪ ಆದಮೇಲೆ ನಾವು ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಈಗ ಇದನ್ನು ಒಂದು ಬೌಲ್ನಲ್ಲಿ ನಾನು ತೆಗೆದಿಟ್ಕೊಂಡಿದ್ದೀನಿ. ಈಗ ಅದೇ ಪಾತ್ರೆಗೆ ತುಪ್ಪ ಸ್ವಲ್ಪ ಇದೆ, ಅದೇ ತುಪ್ಪದಲ್ಲಿ ನಾನು ಇದು ಖರ್ಜೂರವನ್ನು ಬೀಜ ತೆಗೆದು ತೊಗೊಂಡಿದ್ದೀನಿ. ಇದು ಅರ್ಧ ಕೆ ಜಿಗೆ ಸ್ವಲ್ಪ ಕಡಿಮೆ ಇದೆ. ಈಗ ಇದನ್ನು ಇಲ್ಲಿ ತುಪ್ಪದಲ್ಲಿ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಇದು ತುಪ್ಪದಲ್ಲಿ ಹಾಕಿ ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಮೆತ್ತಗಾಗತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇವಾಗ ಇದು ತುಪ್ಪದಲ್ಲಿ ಹುರಿದಾಗಿದೆ. ಈಗ ಇದನ್ನು ಒಂದು ಪ್ಲೇಟ್ನಲ್ಲಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ.
ಇವಾಗ ಅದೇ ಪಾತ್ರೆಯಲ್ಲಿ ನಾನು 100 ಗ್ರಾಮ್ನಷ್ಟು ಗೋಡಂಬಿ ಹಾಕಿ ಹುರ್ಕೊಳ್ತಾ ಇದ್ದೀನಿ. ನೀವು ಗೋಡಂಬಿ ಬೇಕಿದ್ದರೆ ತೊಗೋಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಇದು ಗೋಡಂಬಿಯನ್ನು ಬಾಣಂತಿಯರಿಗೆ ಹೆಚ್ಚು ಕೊಡಬಾರ್ದು, ಯಾಕೆಂದರೆ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ ಗೋಡಂಬಿ ಹಾಕಿರೋದ್ರಿಂದ. ಬೇರೆ ಎಲ್ಲರಿಗೂ ಹೀಗೆ ನೀವು ನಾರ್ಮಲಾಗಿ ಮಾಡೋದಾದರೆ ಗೋಡಂಬಿಯನ್ನು ಹಾಕಿ ಮಾಡಬಹುದು, ಇಲ್ಲಾಂದರೆ ಹಾಗೇನೂ ಕೂಡ ನೀವು ಮಾಡಬಹುದು. ಗೋಡಂಬಿ ಸ್ವಲ್ಪ ಕೆಂಪಾದ ನಂತರ ಇದನ್ನು ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಳ್ಳೋಣ. ಇವಾಗ ಲವಂಗ ಒಂದು 5ರಿಂದ 6 ಲವಂಗ, ಒಂದು 10ರಿಂದ 12 ಮೆಣಸುಕಾಳು ಇಲ್ಲಿ ತಗೊಂಡು ಇಲ್ಲಿ ತುಪ್ಪದಲ್ಲಿ ನಾನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಹುರಿದು ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ಹುರ್ಕೊಂಡಿರುವಂಥ ಲವಂಗ, ಮೆಣಸುಕಾಳು ಮತ್ತು ಇಲ್ಲಿ 5ರಿಂದ 6 ಏಲಕ್ಕಿಯನ್ನು ಬಿಡಿಸಿ ತೊಗೊಂಡಿದ್ದೀನಿ. ಈಗ ಇದನ್ನು ನಾವು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಪೌಡರ್ ಮಾಡಬೇಕು. ಈಗ ಇದನ್ನು ಇಲ್ಲಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದರ ಜೊತೆಗೆ ನಾನು ಗಸಗಸೆಯನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಹಾಗೆಯೇ ಇದು ಜಾವಿತ್ರಿ, ಇದನ್ನು ಕೂಡ ಇಲ್ಲಿ ಒಂದು ಹೂ ಇದೆ, ಇದು ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಇದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಇದರ ಜೊತೆಗೇ ನಾನೀಗ ಇಲ್ಲಿ ಒಣ ಶುಂಠಿ ಪೌಡರ್ 1 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಒಣ ಶುಂಠಿ ಪೌಡ್ರ್ ಇಲ್ಲ ಅಂದರೆ ಒಣ ಶುಂಠಿಯನ್ನು ಜಜ್ಜಿ ಪೌಡ್ರ್ ಮಾಡಿ ಕೂಡ ಹಾಕ್ಬೋದು. ಹಾಗೆಯೇ ಇಲ್ಲಿ ನಟುಮಗ್ ಜಾಕಾಯಿ ಜಾಯ್ಫಳ ಅಂತ ಹೇಳ್ತಾರೆ ನೋಡಿರಿ, ಅದರ ಪೌಡ್ರ್ ನಾನಿಲ್ಲಿ 1/4 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಹಾಗೆಯೇ ಜಿಂಜರ್ ಪೌಡ್ರ್ 1 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಇವಿಷ್ಟು ಇದನ್ನು ಇದರಲ್ಲಿ ಹಾಕಿ ಇದನ್ನು ನಾವು ಮಿಕ್ಸರ್ನಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ನೋಡಿ ನಾನು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಈಗ ನಾನಿಲ್ಲಿ ಅರ್ಧ kgಯಷ್ಟು ಒಣ ಕೊಬ್ಬರಿಯನ್ನು ತುರಿದು ತೊಗೊಂಡಿದ್ದೀನಿ. ಇಲ್ಲಿ ಕೆಲವರು ಇದನ್ನು ಏನು ಮಾಡ್ತಾರೆ ಅಂದರೆ ಮಿಕ್ಸರ್ನಲ್ಲಿನೂ ಹಾಕಿ ಪೌಡ್ರ್ ಮಾಡ್ಕೋತಾರೆ ಮತ್ತು ಹುರಿತಾರೆ ತುಪ್ಪದಲ್ಲಿ. ನಾನು ಇದನ್ನು ಹುರಿತಾ ಇಲ್ಲ, ಹಾಗೇ ತೊಗೊಂಡಿದ್ದೀನಿ. ಹಾಗೇ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾವೇನು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಈ ಪೌಡರನ್ನು ಇಲ್ಲಿ ಕೊಬ್ಬರಿಯಲ್ಲಿ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹುರಿದು ಕೂಡ ಮಾಡ್ಕೋಬಹುದು. ಈಗ ಅದೇ ಮಿಕ್ಸಿ ಜಾರ್ನಲ್ಲಿ ನಾವು ಕರಿದುಕೊಂಡಿರುವಂಥ ಈ ಅಂಟನ್ನು ಹಾಕಿ ನಾವು ಇದು ಕೂಡ ನಾವು ಪೇಸ್ಟ್ ಥರ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು ತುಪ್ಪದಲ್ಲಿ ಹುರಿದಿರೋದ್ರಿಂದ ಇದು ಪೇಸ್ಟ್ ಥರ ಬರುತ್ತೆ. ನೀವು ಪೇಸ್ಟ್ ಥರ ಮಾಡಿನೂ ಕೂಡ ಹಾಕ್ಬೋದು, ಇಲ್ಲಾಂದರೆ ಹೀಗೇನೂ ಕೂಡ ಮ್ಯಾಶ್ ಮಾಡಿನೂ ಕೂಡ ನೀವು ಹಾಕಬಹುದು. ಇಲ್ಲಿ ನಾನು ಮಿಕ್ಸರ್ನಲ್ಲಿ ಹಾಕಿದ್ದು ನೋಡಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ, ಪೇಸ್ಟ್ ಥರ ಆಗಿದೆ. ಈಗ ಇದನ್ನು ಕೂಡ ನಾನಿಲ್ಲಿ ಕೊಬ್ಬರಿಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದೇ ರೀತಿ ನಾವು ಎಲ್ಲ ಅಂಟನ್ನು ಮಿಕ್ಸರ್ನಲ್ಲಿ ಹಾಕಿ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೋಬೇಕು.
ಈಗ ನಾನು ಗೋಡಂಬಿ ತೊಗೊಂಡಿದ್ದೀನಿ. ಇದು ಗೋಡಂಬಿನೂ ಕೂಡ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಭಾಳ ನೈಸಾಗಿ ಪೌಡ್ರ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಅಲ್ಲಲ್ಲಿ ನಮಗೆ ಬಾಯಲ್ಲಿ ಸಿಗ್ತಾಯಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಇವಾಗ ನೀವು ನೋಡಬಹುದು, ಇಲ್ಲಿ ಈ ರೀತಿಯಾಗಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ತರಿ ತರಿಯಾಗಿಯೇ ಇರಲಿ ಸ್ವಲ್ಪ. ಈಗ ಇದನ್ನು ಕೂಡ ನಾನು ಈ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಜಾರ್ನಲ್ಲಿ ನಾನು ಬಾದಾಮ್ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಇದು ಬಾದಾಮ್ ಇದೆ. ಇದು 1/4 kg ಬಾದಾಮ್ ಇದೆ. ಇದನ್ನು ನಾವು ಮಿಕ್ಸರ್ನಲ್ಲಿ ಹಾಕಿ ಇದನ್ನು ಕೂಡ ಅಷ್ಟೇ ತರಿತರಿಯಾಗಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ತರಿತರಿಯಾಗಿ ಇಲ್ಲಿ ಮಾಡ್ಕೊಂಡಿದ್ದೀನಿ. ಅಲ್ಲಲ್ಲಿ ಒಂದೊಂದು ಬಾದಾಮ್ ಹಾಗೆ ಉಳ್ಕೊಂಡಿದೆ. ಅದನ್ನು ತಗೊಂಡು ನಾವು ಮತ್ತೆ ಇದರ ಪೌಡರನ್ನು ಮಾಡ್ಕೋಬೇಕಾಗತ್ತೆ. ಈಗ ನಾನಿಲ್ಲಿ ಉತ್ತತ್ತಿ ತೊಗೊಂಡಿದ್ದೀನಿ. ಇದರಿಂದ ಬೀಜ ಎಲ್ಲ ತೆಗೆದು ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕಲ್ಲಿನಿಂದ ಜಜ್ಜಿ ತೊಗೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ನಾವು ಬಂದು ಚಾಲು ಬಂದು ಚಾಲು ಮಾಡಿ ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ಇದು ಕೂಡ ಅಷ್ಟೇ ತರಿತರಿಯಾಗಿರಲಿ. ಇದನ್ನು ಕೂಡ ನಾನು ಹುರಿಲಿಲ್ಲ, ನೀವು ಬೇಕಿದ್ದರೆ ಇದನ್ನು ಹುರಿದು ತಗೋಬಹುದು. ಇವಾಗ ನೋಡಿ, ಈ ರೀತಿಯಾಗಿ ನಾನು ತರಿ ತರಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದೇ ಸಮನೆ ಗರ್ರ ಅಂಥೇಳಿ ತಿರುಗಿಸ್ಲಿಕ್ಕೆ ಹೋಗಬೇಡಿ ಮಿಕ್ಸಿಯನ್ನು. ಸ್ವಲ್ಪ ಬಂದು ಚಾಲು ಬಂದು ಚಾಲು ಮಾಡಿ ಮಾಡಿ ಅಂದರೆ ಈ ರೀತಿಯಾಗಿ ತರಿ ತರಿಯಾಗಿ ಪೌಡ್ರ್ ಆಗುತ್ತೆ. ಇವಾಗ ಎಲ್ಲ ಉತ್ತತ್ತಿನೂ ನಾನಿಲ್ಲಿ ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ನಾನಿಲ್ಲಿ ಉತ್ತತ್ತಿ ಅರ್ಧ kgಯಷ್ಟು ತೊಗೊಂಡಿದ್ದೀನಿ. ಈಗ ನಾವು ಕೊಬ್ಬರಿ ತುರಿದಾಗ ಉಳಿದಿರುತ್ತೆ ನೋಡಿ ಕೊಬ್ಬರಿ, ಇದನ್ನು ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ಇಲ್ಲಿ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕಾಗತ್ತೆ ನಾವು. ಅದ್ರ ಜೊತೆಯಲ್ಲಿ ನಾನು ಖರ್ಜೂರವನ್ನು ಹಾಕಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅಂದರೆ ಖರ್ಜೂರ ನಾವು ಹಾಕಿರೋದ್ರಿಂದ ಏನಾಗುತ್ತೆ, ಇದು ಉದುರುದುರಾಗಿ ಬರುತ್ತೆ ಈ ರೀತಿ ಮಾಡಿದಾಗ. ಇಲ್ಲಾಂದರೆ ಖರ್ಜೂರ ಅಷ್ಟೇ ನಾವು ಹಾಕಿದರೆ ಅಂಟಂಟಾಗಿ ಬರುತ್ತೆ, ಅದು ಇಲ್ಲಿ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹೀಗಾಗಿ ನಾನು ಇಲ್ಲಿ ಈ ರೀತಿಯಾಗಿ ಕೊಬ್ಬರಿ ಜೊತೆಯಲ್ಲಿ ಇದನ್ನು ಮಿಕ್ಸಿನಲ್ಲಿ ಹಾಕಿ ರುಬ್ಕೊಂಡಿದ್ದೀನಿ. ಈಗ ಇದೇ ರೀತಿ ನಾವು ಮೊದಲು ಕೊಬ್ಬರಿಯನ್ನು ಸಣ್ಣಗೆ ಮಾಡ್ಕೋಬೇಕು. ಸಣ್ಣ ಮಾಡ್ಕೊಂಡ ನಂತರ ನಾವು ಈ ಖರ್ಜೂರವನ್ನು ಹಾಕಿ ನಾವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಈಗ ಎಲ್ಲನೂ ಇದೇ ರೀತಿ ಮಾಡ್ಕೊಂಡು ಇಲ್ಲಿ ಆಗಿದೆ, ತೊಗೊಂಡಿದ್ದೀನಿ ನಾನು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದು ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕು, ನಂತರ ಇದರಲ್ಲಿ ನಾವು ಬೆಲ್ಲದ ಪಾಕವನ್ನು ಹಾಕಬೇಕಾಗತ್ತೆ. ಈಗ ಇದರಲ್ಲಿ ಮೊದಲೇ ಹುರಿದಿಟ್ಕೊಂಡಿರುವಂಥ ಬಿಳಿ ಎಳ್ಳು 4 ಟೇಬಲ್ ಸ್ಪೂನಷ್ಟು ಇಲ್ಲಿ ಹಾಕ್ತಾಯಿದ್ದೀನಿ. ಎಳ್ಳನ್ನು ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಹಾಗೆಯೇ ನಾವು ದ್ರಾಕ್ಷಿಯನ್ನು ಹುರಿದಿಟ್ಕೊಂಡಿದ್ದೀವಲ್ಲ, ಈ ದ್ರಾಕ್ಷಿಯನ್ನು ಕೂಡ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಈ ಎಲ್ಲ ಸಾಮಗ್ರಿಯನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಅದರಲ್ಲಿ ಪಾತ್ರೆ ಚಿಕ್ಕದಾಗಿದೆ, ಹೀಗಾಗಿ ನಾನು ಇಲ್ಲಿ ಪರಾತ್ ತೊಗೊಂಡಿದ್ದೀನಿ. ಈ ಎಲ್ಲನೂ ಪರಾತ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಪರಾತ್ನಲ್ಲಿ ಹಾಕಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಇದನ್ನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ಈಗ ಇದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಈಗ ಅದೇ ಪಾತ್ರೆಗೆ ನಾನಿಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ಅದರಲ್ಲಿ ತುಪ್ಪನೂ ಸ್ವಲ್ಪ ಇದೆ, ಇದ್ರೂ ಪರವಾಗಿಲ್ಲ, ಏನೂ ಆಗಲ್ಲ. ಇದು ಈ ಬೌಲ್ನಿಂದ ನಾನು ಒಂದು ಬೌಲಷ್ಟು ಇಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ಇದು 1/4 kgಯಷ್ಟು ಬೆಲ್ಲ ಇದೆ. ನಿಮಗೆ ಸಿಹಿ ಹೆಚ್ಚು ಬೇಕೆಂದರೆ ಇನ್ನೂ ಸ್ವಲ್ಪ ಹೆಚ್ಚು ನೀವು ಬೆಲ್ಲವನ್ನು ಸೇರಿಸ್ಕೋಬಹುದು. ಇಲ್ಲಿ ನಾನು ಖರ್ಜೂರ ಹಾಕಿರೋದ್ರಿಂದ ನಾನು ಸ್ವಲ್ಪನೇ ಬೆಲ್ಲ ಇಲ್ಲಿ ಸೇರಿಸಿದ್ದೀನಿ. ಹಾಗೆಯೇ ಒಂದು ಲೋಟದಷ್ಟು ಇಲ್ಲಿ ಚಿಕ್ಕ ಲೋಟದಿಂದ ಒಂದು ಲೋಟದಷ್ಟು ಇಲ್ಲಿ ನೀರು ಹಾಕಿ ಇದನ್ನು ಬೆಲ್ಲ ಕರಗಿಸ್ಕೋಬೇಕು ನಾವು ಚೆನ್ನಾಗಿ. ಕರಗಿಸ್ಕೊಂಡಾದ ನಂತರ ನಾವು ಇದನ್ನು ಕೊಬ್ಬರಿಯನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ ಹಾಕಿ ನಾವು ಉಂಡೆಯನ್ನು ಕಟ್ಕೋಬೇಕಾಗತ್ತೆ. ಇವಾಗ ನೋಡಿ ಇಲ್ಲಿ ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ. ಇವಾಗ ನೀವು ನೋಡ್ಬೋದು ಚೆನ್ನಾಗಿ ಕರಗಿದ ನಂತರ ಇದಕ್ಕೇನು ಪಾಕ ಬರಬೇಕು ಅಂತ ಏನಿಲ್ಲ. ಪಾಕ ಬರಲಿಲ್ಲ ಅಂದ್ರೂ ನಡೆಯುತ್ತೆ, ಒಂದೆಳೆ ಪಾಕ ಬಂದ್ರೂ ನಡೆಯುತ್ತೆ. ಇಲ್ಲಿ ನೋಡಿ ಅಂಟಂಟಾಗಿದೆ, ಸ್ವಲ್ಪ ಒಂದೆಳೆ ಪಾಕ ಬರ್ತಾ ಇದೆ. ಆವಾಗ ನಾನಿಲ್ಲಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿ ನಾವೇನು ಪಾಕ ಮಾಡ್ಕೊಂಡಿದ್ದೀವಲ್ಲ ಆ ಪಾಕವನ್ನು ಇಲ್ಲಿ ಕೊಬ್ಬರಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚಮಚದ ಸಹಾಯದಿಂದ ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಬಿಸಿ ಇರುತ್ತೆ. ಸ್ವಲ್ಪ ತಣ್ಣಗಾದ ನಂತರ ಕೈಯಿಂದ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ಮಾಡುವಂತಹ ಅಡುಗೆಗಳನ್ನು ನೋಡಲಿಕ್ಕೆ ಆಹಾರ ಶ್ರೀ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇವಾಗ ನೋಡಿ ಇಲ್ಲಿ ಬೆಲ್ಲ ಹಾಕಿ ಎಲ್ಲ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಉಂಡೆ ಕೂಡ ಕಟ್ತಾ ಇದ್ದೀನಿ. ಈ ರೀತಿಯಾಗಿ ದಿನಕ್ಕೊಂದು ನಾವು ಉಂಡೆಯನ್ನು ಮಾಡಿ ತಿನ್ನೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಈಗ ನೋಡಿ ಇಲ್ಲಿ ನಾನು ಎರಡು ಕೈಗಳಿಂದ ಕಟ್ತಾ ಇದ್ದೀನಿ. ಆರಾಮಾಗಿ ಕಟ್ಟಬಹುದು, ನಮಗೆ ಏನೂ ತೊಂದರೆಯಾಗಲ್ಲ. ನೋಡಿ ಇಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಕೂಡ ಒಂದು ಸಲ ಈ ಲಾಡು ರೆಸಿಪಿಯನ್ನು ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.